ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ಅಪರೂಪದ ಮತ್ತು ತುಂಬಾ ಯೂಸ್ಫುಲ್ ಆದಂತಹ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದ್ರೆ ಇದೇ ಮೂವತ್ತನೇ ತಾರೀಕಿಗೆ ಯುಗಾದಿ ಹಬ್ಬ ಇದೆ. ನಮ್ಮೆಲ್ಲರ ಹೆಮ್ಮೆಯ ಹೊಸ ವರ್ಷದ ಹಬ್ಬ. ಸನಾತನ ಧರ್ಮ ಮತ್ತು ಹಿಂದೂ ಧರ್ಮವನ್ನ ಆಚರಣೆ ಮಾಡುವಂತಹ, ಪಾಲಿಸುವಂತಹ ನಮ್ಮೆಲ್ಲರ ಪಾಲಿಗೆ ಸಿಹಿಯಾದ ದಿನ. ಜೀವನದಲ್ಲಿ ಹೊಸ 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 ಸಿಹಿ, ಹೊಸ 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 ಅವಕಾಶಗಳನ್ನ ಹೊತ್ತು ತರುವಂತಹ ದಿನ. ಹಾಗಾಗಿ ಆ ದಿನ ನೋಡಿ ವೀಕ್ಷಕರೇ, ನಿಮ್ಮ ಮನೆಯ ಮೇನ್ ಡೋರ್ ಏನಿರುತ್ತೆ, ಮುಖ್ಯ ದ್ವಾರದ ಹತ್ತಿರ ನಾನು ಇವತ್ತಿನ ಸಂಚಿಕೆಯಲ್ಲಿ ಹೇಳಿಕೊಡುವಂತಹ ಎರಡೇ ಎರಡು ಚಿಕ್ಕ ಕೆಲಸವನ್ನ ಮಾಡಿ ನೋಡಿ, ನಿಮ್ಗೆ ಇನ್ಸ್ಟಂಟ್ ಆಗಿ ಇನ್ಸ್ಟಂಟ್ ಆಗಿ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅದರ ರಿಸಲ್ಟ್ ನಿಮ್ಮ ಕಣ್ಣು ಮುಂದೆನೆ ಕಾಣಿಸುತ್ತೆ. ಅಷ್ಟು ಶುಭಪ್ರದವಾದಂತಹ, ಫಲಪ್ರದವಾದಂತಹ, ಅತ್ಯಂತ ನಿಖರವಾದಂತಹ ರಿಸಲ್ಟ್ ಕೊಡುವಂತಹ ಎರಡು ರೆಮಿಡಿಗಳನ್ನ ಹೇಳ್ತೀನಿ. ಆ ಒಂದು ರೆಮಿಡಿಗಳನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಈಗ ನಾವು ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ಮೂರು ತಿಂಗಳಿನ ಗಿವ್ ಅವೇ ಪ್ರೈಸ್ ವಿನ್ನರ್ ಹೆಸರುಗಳನ್ನ ಇದೇ ಯುಗಾದಿ ಹಬ್ಬಕ್ಕೆ ಘೋಷಣೆ ಮಾಡಲಿದ್ದೀವಿ. ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳಿನ ಮೂರು ಮೊಬೈಲ್ ವಿನ್ನರ್ ವಿಜೇತರಾಗ್ತಾರೆ ಅದೃಷ್ಟಶಾಲಿ ವೀಕ್ಷಕರು. ಹಾಗೆ ಪ್ರತಿ ತಿಂಗಳ ಹತ್ತು, ಹತ್ತು, ಹತ್ತು ಮತ್ತು ಮೂವತ್ತು ಜನ ವೀಕ್ಷಕರು ಲಕ್ಷ್ಮಿ ಆಕರ್ಷಣೆ ಬೇರನ್ನ ಉಡುಗೊರೆಯಾಗಿ ಪಡೆಯಲಿದ್ದಾರೆ. ನೀವು ಕೂಡ ಅದ್ಭುತವಾದಂತಹ ಪ್ರೈಸ್ಗಳನ್ನ ಗೆಲ್ಬೇಕು ಅಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಈಗಲೇ ಲೈಕ್ ಕೊಟ್ಟು ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಬೆಲ್ ಅನ್ನ ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋವನ್ನ ಪೂರ್ತಿ ನೋಡಿ ವೀಕ್ಷಕರೇ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬಾ ಯೂಸ್ಫುಲ್ ಆದಂತ ಮಾಹಿತಿ ನಿಮಗೋಸ್ಕರ ಹೊತ್ತು ತಂದಿದ್ದೀನಿ. ಬನ್ನಿ, ತಡ ಮಾಡದೆ ಇವತ್ತಿನ ವಿಷಯವನ್ನ ಆರಂಭ ಮಾಡೋಣ ವೀಕ್ಷಕರೇ. ನೋಡಿ, ಯುಗಾದಿಯ ದಿನ, ಯುಗಾದಿ ದಿನ ವಿಶೇಷವಾಗಿ ನಾವು ಪಾಸಿಟಿವ್ ಎನರ್ಜಿಯನ್ನ ಮನೆ ಒಳಗಡೆ ಬರಮಾಡ್ಕೊಳ್ಬೇಕು, ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಹಾಕಬೇಕು. ಹಾಗಾಗಿ ಈ ಹಿಂದಿನ ಸಂಚಿಕೆಗಳಲ್ಲಿ ನಾನು ಹೇಳಿದ್ದೀನಿ, ಯುಗಾದಿಗೆ ಯಾವ ರೀತಿ ಮನೆಯನ್ನ ಸ್ವಚ್ಛಗೊಳಿಸ್ಕೋಬೇಕು, ಯಾವ ವಸ್ತುಗಳನ್ನ ಅನ್ಯೂಸ್ಡ್ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಬೇಕು, ಏನೆಲ್ಲ ವಸ್ತುಗಳನ್ನ ಮನೆ ಒಳಗಡೆ ತರಬೇಕು ಅನ್ನೋದರ ಮಾಹಿತಿಗಳನ್ನ ಪ್ರತಿದಿನ ಕೊಡ್ತಾನೆ ಬರ್ತಾ ಇರ್ತೀನಿ. ಇವತ್ತು ವಿಶೇಷವಾಗಿ ವೀಕ್ಷಕರೇ, ಮನೆಯ ಮೇನ್ ಡೋರ್ ಏನಿರುತ್ತೆ, ಯಾಕೆಂದ್ರೆ ಮೇನ್ ಡೋರ್ ನಮಗೆ ಸಾಕಷ್ಟು ಅವಕಾಶಗಳನ್ನ ಒಳಗಡೆ ಕಳಿಸುವಂತಹ ಮುಖ್ಯದ್ವಾರ ವಿಶೇಷವಾದಂತ ಸ್ಥಾನ. ಅವತ್ತು ಯುಗಾದಿ ದಿವಸ ಎರಡೇ ಎರಡು ಕೆಲಸ ಮಾಡ್ಕೊಳ್ಳಿ. ಮೇನ್ ಡೋರ್ ಹತ್ರ ಗುಪ್ತವಾಗಿ ಯಾರಿಗೂ ಗೊತ್ತಾಗ್ಬಾರ್ದು ಆ ತರ ಕೆಲಸ ಮಾಡ್ಕೊಳ್ಳಿ. ನೋಡಿ ನಿಮಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೇಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ. ಮೊದಲನೆಯ ಕೆಲಸ ಯಾವ್ದಪ್ಪ ಅಂತಂದ್ರೆ, ವಿಶೇಷವಾಗಿ ನೀವು ಮುಖ್ಯದ್ವಾರಕ್ಕೆ ಇಲ್ಲಿ ನೋಡಿ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಮುಖ್ಯದ್ವಾರದ ಹತ್ತಿರ ಮೇಲ್ಗಡೆ ನೀವೇನ್ ಮಾಡ್ತೀರಾ ಅಂದ್ರೆ, ಅವತ್ತಿನ ದಿನ ಮಾವಿನ ಎಲೆಯಿಂದ ತೋರಣವನ್ನ ಕಟ್ಟುವಂತಹ ಸಂಪ್ರದಾಯ ನಾವೆಲ್ಲ ಪಾಲಿಸ್ತೀವಿ. ಇದು ಶುಭ. ಯಾರು ಯುಗಾದಿಯ ದಿನ ಯುಗಾದಿಯ ದಿನ ನಿಮ್ಮ ಮುಖ್ಯದ್ವಾರಕ್ಕೆ mavna toranaವನ್ನ ಕಟ್ತೀರಿ, ಆ ಮನೆಗೆ ವರ್ಷ ಪೂರ್ತಿ ಒಳ್ಳೇದಾಗತ್ತೆ. ಆ ಮನೆಯಲ್ಲಿ ವರ್ಷ ಪೂರ್ತಿ ಮಂಗಳ ಕಾರ್ಯಗಳು ನಡೆಯುತ್ತೆ, ಸಂತಾನ ಪ್ರಾಪ್ತಿಯ ಶುಭ ಸಮಾಚಾರ ಸಿಗುತ್ತೆ. ಮನೆಯ ಸದಸ್ಯರೇನಾದ್ರೂ ಕೆಲಸಕ್ಕೋಸ್ಕರ ಹುಡುಕಾಡ್ತಾ ಇದ್ರೆ, ಜಾಬಿಗೋಸ್ಕರ ಸರ್ಚ್ ಮಾಡ್ತಾ ಇದ್ರೆ ಅವರಿಗೆ ಕೆಲಸ ಸಿಗುತ್ತೆ. ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗತ್ತೆ, ದಾಂಪತ್ಯದಲ್ಲಿ ಮಧುರತೆ ಹೊಂದಾಣಿಕೆ ಇರುತ್ತೆ. ಮನೆಯಲ್ಲಿ ನೀವೇನಾದ್ರೂ ಹೊಸ ವಸ್ತುಗಳನ್ನ ಖರೀದಿ ಮಾಡ್ಬೇಕು ಅಂದ್ರೆ ಖರೀದಿ ಮಾಡ್ತೀರಾ. ಹೊಸ ಸೈಟು, ಮನೆ, ವಾಹನ ಇತ್ಯಾದಿ ಎಲ್ಲ ಮನೆಯಲ್ಲಿ ಶುಭ ಶುಭ ಶುಭ, ಒಳ್ಳೇದು ಒಳ್ಳೇದು ಒಳ್ಳೇದೇ ನಡೆಯುತ್ತೆ ಹೊರತಾಗಿ ಯಾವ ತೊಂದರೆಗಳು ಕಷ್ಟಗಳು ಮನೆಯ ಒಳಗಡೆ ಕಾಲಿಡೋದಿಲ್ಲ. ಹಾಗಾಗಿ ಯುಗಾದಿಯ ದಿನ ವಿಶೇಷವಾಗಿ mavna toranaವನ್ನ ಕಟ್ಟೋದಕ್ಕೆ ಮರಿಬೇಡಿ. mavna torana ಮತ್ತು ಹಿಂದಿನ ಒಂದು ಲೈವ್ ಅಲ್ಲಿ ಹೇಳಿದ್ದೆ, ಅಶೋಕ ಎಲೆಯ ತೋರಣವನ್ನು ಕೂಡ ಕಟ್ಟಿ ಅಂತ. ಯಾವ ಮನೆಯಲ್ಲಿ ಮ ಯುಗಾದಿಯ ದಿನ mavna torana ಪ್ಲಸ್ ಅಶೋಕ ಮರದ ತೋರಣವನ್ನ, ಎಲೆಯನ್ನ ತೋರಣದ ರೀತಿಯಲ್ಲಿ ಕಟ್ತಾರೆ, ಆ ಮನೆಯಲ್ಲಿ ಆಹಾ ವರ್ಷ ಪೂರ್ತಿ ಬಹಳ ಒಳ್ಳೆಯದು, ಶುಭ, ಒಳ್ಳೆಯದೇ ನಡೆಯುತ್ತೆ. ವಿಶೇಷವಾಗಿ ವೀಕ್ಷಕರೇ, ಈ ಒಂದು ಸಂಚಿಕೆಯ ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಮಾವಿನ ಎಲೆಯನ್ನ ನಾನೇನ್ ತೋರಿಸ್ತಾ ಇದ್ದೀನಿ, ಮಾವಿನ ಎಲೆಯ ಹಿಂದ್ಗಡೆ ಏನ್ ಮಾಡ್ಬೇಕು, ನೀವು ಯಾರಿಗೂ ಕಾಣದ ರೀತಿ ಗುಪ್ತವಾಗಿ ಈ ಅರಿಶಿಣದ ಪೇಸ್ಟ್ ಅನ್ನ ಮಾಡಿ ಈ ರೀತಿ ತಿಲಕವನ್ನ ಪ್ರತಿಯೊಂದು ಎಲೆಗೂ ಇಡ್ತಾ ಬರಬೇಕು. ಅರಿಶಿಣದ ಪೇಸ್ಟ್ ತಯಾರಿಸುವಾಗ ಅದಕ್ಕೆ ಒಂದು ಕ್ರಮ ಇದೆ. ಏನ್ ಮಾಡ್ಬೇಕು ಅಂದ್ರೆ, ಒಂದು ಮಣ್ಣಿನ ಹಣತೆ ತಗೋಬೇಕು, ಅದಕ್ಕೆ ಒಂದರಿಂದ ಎರಡು ಚಮಚ ಅರಿಶಿಣದ ಪುಡಿಯನ್ನ ಹಾಕ್ಬೇಕು. ಹಾಕ್ಬಿಟ್ಟು ಅದಕ್ಕೆ ಒಂದು ನಾಲ್ಕೈದು ಹನಿ ನೀರು, ಎರಡು ಹನಿ ಹಸಿ ಹಾಲು ಮತ್ತು ಎರಡು ಹನಿ ತುಪ್ಪವನ್ನ ಹಾಕಿ ಪೇಸ್ಟ್ ರೀತಿ ಮಾಡಿ, ಅದೇ ಪೇಸ್ಟ್ ಅನ್ನ ಅದ್ದಿ ಇಲ್ಲಿ ಮಾವಿನ ಎಲೆಯ ಹಿಂದ್ಗಡೆ ಗುಪ್ತವಾಗಿ ರೌಂಡ್ ರೌಂಡ್ ಈ ತರ ಸರ್ಕಲ್ ತರ ಅದನ್ನ ಅರಿಶಿಣದ ತಿಲಕವನ್ನು ಇಟ್ಬಿಡ್ಬೇಕು. ಆಮೇಲೆ ನೀವು ನಿಮ್ಮ ಮನೆಗೆ ನೀವು ಈ ಒಂದು mavna toranaವನ್ನ ಕಟ್ಟಬೇಕು. ಎದುರುಗಡೆಯಿಂದ ನೋಡೋರಿಗೆ ಹೊರಗಡೆ ಅದು ಅರಿಶಿಣದ ತಿಲಕ ಕಾಣಿಸ್ಬಾರ್ದು. ಅರಿಶಿಣದ ತಿಲಕ ಗುಪ್ತವಾಗಿ ನೀವೇನಿಟ್ಟಿರ್ತೀರಾ ಮಾವಿನ ಎಲೆಯ ಹಿಂದ್ಗಡೆ ಇರಬೇಕು, ಬ್ಯಾಕ್ ಸೈಡ್ ಬಿಹೈಂಡ್ ಇರಬೇಕು, ಅದು ಯಾರಿಗೂ ಕಾಣಿಸ್ಬಾರ್ದು. ಈ ರೀತಿ ಈ ಕ್ರಮವನ್ನ ಗುಪ್ತವಾಗಿ ರೆಮಿಡಿ ಮಾಡಿ ನೀವು ಮಾವಿನ ಎಲೆಯ ಹಿಂದೆ ಅರಿಶಿಣದ ತಿಲಕವನ್ನ ಇಟ್ಟು ಮೇಲೆ ನಿಮ್ಮ ಮುಖ್ಯ ದ್ವಾರಕ್ಕೆ ಯುಗಾದಿಯ ದಿನ ಕಟ್ಟೋದ್ರಿಂದ ಅದು ಸಾಕಷ್ಟು ಪ್ರಗತಿ, ಹಣ, ಅವಕಾಶ ಎಲ್ಲವನ್ನ ಎಳೆದು ಎಳೆದು ತಂದು ನಿಮ್ಮ ಮನೆಗೆ ಕೊಡುತ್ತೆ. ಈ ಚಮತ್ಕಾರಿ ರೆಮಿಡಿಯನ್ನ ಮಾಡೋದಕ್ಕೆ ಮರಿಬೇಡಿ. ಇದರ ಸಿಹಿ ಫಲವನ್ನ ನೀವು ಅನುಭವಿಸೋದಕ್ಕೂ ಕೂಡ ಮರಿಬೇಡಿ. ನೋಡಿ ಎಷ್ಟು ಸಿಂಪಲ್ ಆಗಿದೆ, ಖರ್ಚೇ ಇಲ್ಲದ ಉಪಾಯ. mavna torana ತರ್ತೀರಾ, ಮನೆಯಲ್ಲಿ ಅರಿಶಿಣ ಪುಡಿ ಇರುತ್ತೆ, ಇದನ್ನು ಮಾಡಿ ಇದರ ಗೆಲುವನ್ನ ಕಾಣೋದಕ್ಕೆ ಮರಿಬೇಡಿ. ತುಂಬಾ ಸಿಂಪಲ್ ಆಗಿದೆ, ಆದ್ರೆ ಅಷ್ಟೇ ಎಫೆಕ್ಟಿವ್, ಒಂದು ಅದ್ಭುತವಾದಂತ ರಿಸಲ್ಟ್ ಅನ್ನ ಕೊಡುತ್ತೆ. ವಿಶೇಷವಾಗಿ ಇದಕ್ಕೆ ತಿಲಕ ಏನ್ ಇಡ್ತೀರಲ್ಲ, ಮಾವಿನ ಎಲೆಗೆ ತಿಲಕ ಇಡಬೇಕಾದ್ರೆ ಒಂದು ನೋಡಿ, ಸುಮಾರು ಇಲ್ಲಿ ಆ ಸಾಂದರ್ಭಿಕ ಚಿತ್ರದಲ್ಲಿ ಒಂದು ಹತ್ತರಿಂದ ಹದಿನೈದು ಎಲೆಗಳಿದೆ. ಎಷ್ಟು ವಿಶ್ ಇದೆ ಅದನ್ನ ಮನೆ ನಿಮ್ಮ ಪರವಾಗಿ ನಿಮ್ಮ ವಿಶ್ ಇರ್ಬೋದು, ಮನೆಯ ಸದಸ್ಯರು ಎಲ್ಲರ ವಿಶ್ ಇರ್ಬೋದು, ಅದನ್ನ ಕೇಳ್ತಾ ಕೇಳ್ತಾ ಇಡಬಹುದು. ಆ ನನ್ನ ಮಗನಿಗೆ ಕೆಲಸ ಸಿಗ್ಲಿ, ಮಗಳಿಗೆ ಮದುವೆ ಸೆಟ್ ಆಗ್ಲಿ, ಮನೆಯಲ್ಲಿ ಮಂಗಳ ಕಾರ್ಯ ನಡೀಲಿ, ಮಕ್ಕಳು ಹೇಳಿದ ಮಾತನ್ನ ಕೇಳಲಿ, ದಾಂಪತ್ಯದಲ್ಲಿ ಮಧುರತೆ ಇರಲಿ, ಎಲ್ಲ ಹೇಳಿ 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 ಇದಕ್ಕೆ ಅರಿಶಿಣದ ತಿಲಕ ಇಟ್ಟು ಕಟ್ಟೋದ್ರಿಂದ ಅದ್ಭುತ ಯಶಸ್ಸು. ಇನ್ನ ಕೊನೆಯದಾಗಿ ವೀಕ್ಷಕರ ಎರಡನೆಯ ರೆಮಿಡಿಯನ್ನ ನೋಡ್ಲಿಕ್ಕಾಗಿ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಚಕ್ಕೆ, ಸಿನೆಮನ್ ಸ್ಟಿಕ್ ಅಂತ ಹೇಳ್ತಾರೆ. ಮಸಾಲೆ ಪದಾರ್ಥ ಘಮ್ಮಂತ ಸುವಾಸನೆ ಇರುತ್ತೆ. ನಾವು ಎಲ್ಲ ಅಡಿಗೆಗೂ ಕೂಡ ಸುಮಾರು ಅಡಿಗೆಗೆ ಈ ಚಕ್ಕೆಯನ್ನ ಬಳಸ್ತಾರೆ. ಈ ಚಕ್ಕೆ ಏನು ಅಂತಂದ್ರೆ ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಚಕ್ಕೆ ಎಲ್ಲಿರುತ್ತೆ ಅಲ್ಲಿ ಆಕರ್ಷಣೆ, ಲಕ್ಷ್ಮಿ ಆಕರ್ಷಣೆ ಇರುತ್ತೆ. ಹಾಗಾಗಿ ಯುಗಾದಿಯ ದಿನ ಏನ್ ಮಾಡ್ಬೇಕು ಅಂತಂದ್ರೆ ಸುಮಾರು ಒಂದು ಇಷ್ಟೇ ಎಷ್ಟು ಮುಷ್ಟಿಯಷ್ಟು ಚಕ್ಕೆಯನ್ನ ನೀವು ಅದನ್ನ ಸ್ವಲ್ಪ ಲೈಟ್ ಆಗಿ ಹುರಿದ್ಬಿಟ್ಟು ಮಿಕ್ಸರ್ ಅಲ್ಲಿ ಪುಡಿ ಮಾಡಿ ಅದರ ಪುಡಿಯನ್ನ ನೋಡಿ, ಇಲ್ಲಿ ಪುಡಿ ಕಾಣಿಸ್ತಾ ಇದೆ, ಈ ರೀತಿ ಪುಡಿಯನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಪುಡಿಯನ್ನ ಕಲೆಕ್ಟ್ ಮಾಡ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ಯುಗಾದಿಯ ದಿನ ನಿಮ್ಮ ಹೊಸ್ತಿಲಿನ ಹೊರಗಡೆ ಆ ಪುಡಿಯನ್ನ ಸ್ವಲ್ಪ ಇದ್ರ ರೀತಿ ರೀತಿ ಉದುರ್ಸೋದಕ್ಕೆ ಮರಿಬೇಡಿ. ಯಾರು ಚಕ್ಕೆಯ ಪುಡಿಯನ್ನ ಯುಗಾದಿಯ ಹಬ್ಬದ ದಿನ ಹೊಸ್ತಿಲಿನ ಹತ್ತಿರ ಈ ರೀತಿ ಸ್ಪ್ರಿಂಕಲ್ ಮಾಡ್ತಾರೆ, ಚಿಮ್ಕಿಸ್ತಾರೆ, ಆ ಮನೆಯ ಒಳಗಡೆಯಿಂದ ತತ್ಕ್ಷಣ ನೆಗೆಟಿವ್ ಎನರ್ಜಿ ಹೊರಗಡೆ ಹೊರಟೋಗುತ್ತೆ, ಹೊರಗಡೆಯಿಂದ ಸಾಕಷ್ಟು ಪಾಸಿಟಿವಿಟಿ ಒಳಗಡೆ ಬರುತ್ತೆ. ಚಕ್ಕೆ ಪುಡಿ ನಿಮಗೆ ಆನ್ಲೈನ್ ನಲ್ಲೂ ಸಿಗುತ್ತೆ, ಗ್ರೋಸರಿ ಸ್ಟೋರ್ ಅಲ್ಲೂ ಸಿಗುತ್ತೆ, ಅದನ್ನು ಕೂಡ ತಂದು ನೀವು ಬಳಸ್ಕೋಬಹುದು. ರೆಡಿ ಚಕ್ಕೆ ಪುಡಿನೂ ಸಿಗುತ್ತೆ, ಮನೆಯಲ್ಲಿ ಕೂಡ ಮಾಡ್ಕೋಬಹುದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ವೀಕ್ಷಕರೇ, ಯುಗಾದಿಯ ದಿನ ಚಕ್ಕೆಯ ಪುಡಿಯನ್ನ ಈ ಹೊಸ್ತಿಲಿನ ಹೊರಗಡೆ ನಾವು ಸ್ಪ್ರಿಂಕಲ್ ಮಾಡೋದ್ರಿಂದ, ಅದನ್ನ ಅಲ್ಲಿ ಸ್ವಲ್ಪ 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 ಹಾಕೋದ್ರಿಂದ ಲಕ್ಷ್ಮಿ ಒಳಗಡೆ ನಗನಗತಾ ಬರುವಂತಹ ವ್ಯವಸ್ಥೆ ಆಗುತ್ತೆ. ಮಹಾಲಕ್ಷ್ಮಿ ಆ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲುವಂತಹ ವ್ಯವಸ್ಥೆ ಆಗುತ್ತೆ. ಎರಡು ಮುತ್ತಿನಂತ ಉಪಾಯ ಕೊಟ್ಟಿದ್ದೀನಿ, ಮಾಡ್ಕೊಳ್ಳಿ. ಭಗವಂತ ಒಳ್ಳೇದ್ ಮಾಡ್ಲಿ. ನಮ್ಮೆಲ್ಲ ವೀಕ್ಷಕರಿಗೂ ಕೂಡ, ಯಾರೆಲ್ಲ ಈ ಸಂಚಿಕೆ ನೋಡ್ತಾ ಇದ್ದೀರಿ, ವಿಶ್ವಾವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಯುಗಾದಿಯ ಹಬ್ಬದ ಮುಂಗಡ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಯುಗಾದಿಯ ಮುತ್ತಿನಂತ ರೆಮಿಡಿಗಳನ್ನ ತಗೊಂಡ್ ಬರ್ತೀನಿ. ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಖರ್ಚು ಮಾಡಬೇಡಿ, ಖರ್ಚೇ ಇಲ್ಲದಂತ ಉಪಾಯಗಳನ್ನ ಕೊಡ್ತೀನಿ. ಮನೆಯಲ್ಲೇ ವಸ್ತುಗಳು ಸಿಗುತ್ತೆ, ಅವನ್ನ ಎತ್ಕೊಳ್ಳಿ, ರೆಮಿಡಿ ಮಾಡಿ, ಅವುಗಳು ಕೊಡುವಂತಹ ಒಂದು ರಿಸಲ್ಟ್ ಇದೆಯಲ್ಲ, ತುಂಬಾ ಚಮತ್ಕಾರಿ ಪವಾಡದ ರೀತಿಯಲ್ಲಿ ಒಂದು ಅದ್ಭುತ ಫಲಗಳನ್ನ ಕೊಡುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಮೇಲ್ನೋಟಕ್ಕೆ ಸರಳ ಅನ್ನಿಸಿದ್ರು ಕೂಡ ಅದ್ಭುತ ರಿಸಲ್ಟ್ ಕೊಡುವಂತಹ ಇಂಥ ರೆಮಿಡಿಗಳನ್ನು ರೆಮಿಡಿಗಳನ್ನು ಕೂಡ ಮಾಡದೇ ಇರೋದು ಬೇಡ ಅಂತ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಮುಖದ ಮೇಲೆ ನಗು ಇರಬೇಕು, ನಿಮ್ಮ ಮುಖದ ಮೇಲೆ ಮಂದಹಾಸ ಇರಬೇಕು. ನಿಮ್ಮ ಮುಖದಲ್ಲಿ ನಗು ನೋಡುವುದೇ ನಮ್ಮ ಉದ್ದೇಶ, ನಿಮ್ಮ ಮುಖದಲ್ಲಿ ಮಂದಹಾಸವನ್ನ ನೋಡೋದೇ ಉದ್ದೇಶ ನಮ್ಮ ಉದ್ದೇಶ. ನಿಮ್ಮ ಜೀವನದಲ್ಲಿ ಕಷ್ಟ ಕಳೀಲಿ ಅನ್ನೋದೇ ನಮ್ಮ ಉದ್ದೇಶ. ಖರ್ಚು ಮಾಡಿಸೋದು ಬೇಡ, ಮನೆಯಲ್ಲಿ ಸಿಗುವಂತ ವಸ್ತುಗಳನ್ನ ಇಟ್ಕೊಂಡು ನೀವು ಗೆಲ್ಲಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ಈ ಕಾರ್ಯಕ್ರಮವನ್ನು ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರ ಜೀವನದಲ್ಲಿ ಒಳಿತಾಗ್ಲಿ ಗೆಲುವಾಗ್ಲಿ ಅನ್ನೋದು ನಮ್ಮ ಉದ್ದೇಶ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಜೀತ್ ಮೀಡಿಯಾ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮೊಟ್ಟಿಗಿರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.